Hi friends, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ತಾಳಿ ಪೇಣ್ಸೋದು ಹೆಂಗೆ ಅಂತ ಹೇಳಿ ತೋರಿಸ್ತೀನಿ ರೀ. ನೋಡಿರಿ, ನಾನು ಫಸ್ಟ್ ಇಲ್ಲಿ ಎರಡು ಪದರ ದಾರ ತೊಗೋತಿದ್ದೀನಿ ರೀ. ಅಂದ್ರೆ ಒಂದು ಸೈಡ್ ಎರಡು ಪದರು. ನೋಡಿರಿ, ಮೊದಲು ಈ ಥರ ಪೇಣ್ಸಿತ್ತು, ಬಟ್ ತಾಳಿ ಬೆಲ್ಲ ಇಳಿದಿದ್ರಿ ನಿನ್ನೆ ನೈಟ್. ಹಂಗಂತ ಹೇಳಿ ಪೇಣ್ಸಮಿ ಹಂಗೆ ವಿಡಿಯೋನು ಮಾಡಮಿ ಅಂತ ಹೇಳಿ ಮಾಡ್ತಿದ್ದೀನಿ. ನೋಡಿರಿ, ಈಗ ನಾನು ಎರಡು ಪದರ ದಾರ ತೊಗೊಂಡೀನಿ ರೀ. ಅದ್ರ ಒಂದು ಸೈಡ್ ಎರಡು ಪದ್ರ, ಒಂದು ಸೈಡ್ ಎರಡು ಪದ್ರ, ಟೋಟಲ್ ನಾಲ್ಕು ಪದ್ರ ಆಯ್ತದ. ಫಸ್ಟ್ ಈ ಥರ ಇತ್ತು ರೀ. ಈಗ ಬೇರೆ ಥರ ಪೇಣಿಸ್ಕೊಲತ್ತೀನಿ ನಾನು. ಅದು ನಿಮಗೂ ತೋರ್ಸಮಿ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ ಫ್ರೆಂಡ್ಸ್. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ ಅಂತ ಹೇಳಿ ಕೇಳ್ಕೊತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿರಿ, ಫಸ್ಟ್ ಇಲ್ಲಿ ಮಷಿನ್ ದಾರ ಏನು ಇರ್ತದಲ್ಲ ರೀ, ಆ ದಾರ ಹಾಗೆ ತಾಳಿ ಪೋಣ್ಸೋ ಸೂಜಿ ಅಂದ್ರೆ ಕೊಡ್ತಾರೆ ಫ್ರೆಂಡ್ಸ್. ಅದು ಇತ್ತು ಹಂಗಂತೇಳಿ ನಾ ಅದ್ರಲಿಂದ ಸೂಜಿಲಿಂದ ಅದ್ರ ಜಲ್ದಿ ಜಲ್ದಿ ಆಗ್ತದ ಅಂದ್ಕೊಂಡು ಪೇಣಿಸ್ಲತ್ತೀನಿ ರೀ. ಬಟ್ ಅದ್ರೊಳಗೆ ಸೂಜಿದೊಳಗೆ ಏನು ಅಂದರೆ ಈ ಗೋಲ್ಡ್ ಕಲರ್ ಮಣಿ ಏನು ಅವಲ್ಲ ರೀ, ನಾವು ಬೆಲ್ಲದ ಮಣಿ ಅಂತೀವಿ, ಅವು ಒಂದೊಂದು ನಡ್ದಿವು, ಒಂದೊಂದು ನಡ್ದಿದ್ದಿಲ್ಲ. ಹಂಗಂತೇಳ್ಬಿಟ್ಟು ಬುಕ್ಕುಳ್ ಬೋರ್ ಹೊಡ್ಲಿತಿತ್ತು ರೀ. ಇದು ಒಂದು ನಡ್ದ ಒಂದು ನಡ್ದಿಲ್ಲ, ಉಲ್ಟಾ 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 ಆಗ್ಲತ್ತದ ಕೆಲಸ ಅಂತ ಹೇಳ್ಬಿಟ್ಟು ಹಂಗಂತೇಳಿ ಮತ್ತು ನಾನು ಇದೊಂದು ಸೂಜಿನ ತೆಗ್ದೀನಿ. ತೆಗೆದು ಈಗ ನಾನು ನೇಲ್ ಪಾಲಿಷ್ ಏನದ ಅಲ್ರಿ, ಅದರ್ಲಿಂದ ಶಾರ್ಪ್ ದಾರ ಶಾರ್ಪ್ ಮಾಡ್ಕೊಂಡು ಪೇಣಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಸೂಜಿಲಿಂದ ಇಷ್ಟು ಪೇಣಿಸಿದ್ದೀನಿ. ಹಂಗೋ ಹಿಂಗೋ ಮಾಡಿ ಈಗ ನೋಡಿರಿ, ಹಿಂದಿನ ಲಾಸ್ಟ್ ಹಿಂದೇನು ಬರ್ತದಲ್ಲ ರೀ, ನಾವು ಗಂಟು ಹಾಕೋ ಪ್ಲೇಸ್ ಏನು ಇರ್ತದಲ್ಲ, ಆ ಪ್ಲೇಸಿಗೆ ಸ್ವಲ್ಪ ಜಾಸ್ತಿನೇ ಬೇಕಲ್ರಿ, ಬಂಗಾರ ಮಣಿ ಅದು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಹಿಂದೆ ಕರಿಮಣಿನ ಹಾಕಿದ್ದೀನಿ. ಕರಿಮಣಿ ಹಾಗೆ ಗೋಲ್ಡ್ ಕಲರ್ ಮಣಿ. ಇವು ಬಂಗಾರದ ಮಣಿ ಏನು ಇರ್ತಾವಲ್ಲ ರೀ, ನೋಡಿರಿ, ಇವು ಎರಡು ಬಂಗಾರ ಮಣಿ, ಎರಡು ಮೂರು ಮಣಿ ಕರಿಮಣಿ ಈ ಥರ ನೋಡಿರಿ. ಕರಿಮಣಿ ಮಧ್ಯೆ ಹಾಗೆ ಬೆಲ್ಲದ ಮಣಿ ಅಂತೇವೆ ರೀ ನಾವು ಗೋಲ್ಡ್ ಕಲರ್ ಮಣಿಗೆ. ಈ ಥರ ಪೇಣಿಸ್ಕೊಮಿ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ನಾನು ಸ್ವಲ್ಪ ಪೇಣ್ಸಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನಂಗೆ ಯಾಕೋ ಅದು ಭಾಳ ದಿವಸ ಐತ್ರಿ, ಅದೇ ಥರ ಪೇಣಿಸ್ಕೊಂಡು ಹಾಕೋಬೇಕು ಅಂತ ಅನ್ನಿಸ್ಲತ್ತಿತ್ತು. ಮುತ್ತು ಸಾಕಾಯ್ತವೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಈಗ ಲಾಸ್ಟ್ ಏನು ಬರ್ತದಲ್ಲ ರೀ, ಗಂಟು ಹಾಕೋ ಟೈಮ್, ಗಂಟು ಹಾಕ್ತೇವಲ್ಲ ರೀ ಹಿಂದೆ, ಆ ಸೈಡ್ ಜಾಸ್ತಿ ಕರಿಮಣಿ ಹಾಕ್ಲತ್ತಿದ್ದೆ ನಾನು. ಒಂದು ವೇಳೆ ಕಂಬಿದ್ದು ಅಂದ್ರೆ ತಾಳಿ ಏನು ಹಾಕ್ತೀವಲ್ಲ ರೀ, ತಾಳಿ ಹಾಕಿದ ಮೇಲೆ ಸ್ವಲ್ಪ ಕರಿಮಣಿ ಜಾಸ್ತಿ ಏರಿಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅದೇ ಥರ ಪೇಣಿಸ್ಕೊಲತ್ತೀನಿ ನಾನು. ಭಾಳ ದಿವಸ ಆಯ್ತು ರೀ ಈ ಥರ ಪೇಣಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ನನಗಂತೂ ಯಾಕೋ ಇದೇ ಥರ ಪೇಣಿಸ್ಕೊಂಡು ಹಾಕೋಬೇಕು ಅಂತ ಇಷ್ಟ ಆಯ್ತು, ಹಂಗಂತೇಳಿ ಪೇಣಿಸ್ಕೊಲತ್ತೀನಿ ನಾನು. ಸೂಜಿಲಿಂದ ಏರ್ಲತ್ತಿಲ್ಲ ಫ್ರೆಂಡ್ಸ್, ಹಂಗಂತೇಳಿ ಸೂಜಿ ತೆಗ್ದು ಈಗ ನೇಲ್ ಪಾಲಿಷ್ ಏನದಲ್ಲ ರೀ, ನೇಲ್ ಪಾಲಿಷ್ ಹಚ್ಚಿದ್ರೆ ನಾವು ಯಾವ ಥರ ಶಾರ್ಪ್ ಮಾಡ್ಕೊಂಡು ನೇಲ್ ಪಾಲಿಷ್ ಹಚ್ತೀವೋ ಅದೇ ಥರ ಸ್ಟಿಕ್ಕಾಗಿ ಇದ್ದು ಬಿಡ್ತದೆ ರೀ ದಾರ. ನಾವು ಜಲ್ದಿ ಜಲ್ದಿ ಹಾಕ್ಬೋದು ಮಣಿನ. ಈಗ ನೋಡಿರಿ, ಅದಕ್ಕೆ ಸೂಜಿ ತೆಗ್ದ್ಬಿಟ್ಟು ಈಗ ನಾನು ನೇಲ್ ಪಾಲಿಷ್ನ ಹಚ್ತೀನಿ ಫ್ರೆಂಡ್ಸ್. ಚೇಂಜ್ ಮಾಡಿದೆ.
ವೆರೈಟಿ ವೆರೈಟಿ ಆಗಿರಲಿ.
ಕೈ ಕಟ್ ಮಾಡ್ಕೊಂಡು ಹೋಗಿ ನಮ್ಮಿ. ನೋಡಿರಿ, ಈ ಥರ ನೇಲ್ ಪಾಲಿಷ್ಲಿಂದ ದಾರನ ಶಾರ್ಪ್ ಮಾಡ್ಕೊಂಡೀನಿ. ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಶಾರ್ಪ್ ಆಗಿದೆ ಅಂಥೇಳಿ. ನೇಲ್ ಪಾಲಿಷ್ ಇತ್ತು ಅಂದ್ರೆ ಆಯಿತು ಫ್ರೆಂಡ್ಸ್, ನಾವು ಕರಿಮಣಿ ಪೂರ್ತಿ ಪೇಣ್ಸೋ ತನಕ ಇದು ಒಟ್ಟು ಬಿಡೋದೇ ಇಲ್ಲ, ಅಷ್ಟು ಸ್ಟಿಕ್ ಆಗಿರ್ತದೆ ರೀ. ನಾವು ಯಾವ ಥರ ಶಾರ್ಪ್ ಮಾಡ್ತೀವೋ ಅದೇ ಥರ ಇರ್ತದೆ. ಹಂಗಂತ ಹೇಳ್ಬಿಟ್ಟು ನಾನು ನೇಲ್ ಪಾಲಿಷ್ ಹಚ್ಕೊಂಡೆ. ಈಗ ಕರಿಮಣಿ ಅವೆಲ್ಲ ಹಾಕ್ತಿದ್ದೀನಿ ರೀ. ಫಸ್ಟ್ ಸೂಜಿಲಿಂದ ಸ್ಪೀಡ್ ಆಯ್ತದ ಅಂದ್ಕೊಂಡಿದ್ದೆ, ಬಟ್ ಅದು ಯಾಕೋ ಒಂದೊಂದು ಮಣಿ ಏರ್ಲತ್ತಿ, ಒಂದೊಂದು ಮಣಿ ಏರ್ಲತ್ತಿದ್ದಿದ್ದಿಲ್ಲ. ಹಂಗಂತ ಹೇಳ್ಬಿಟ್ಟು ಅದು ತೆಗ್ದು ಈ ಥರ ಮಾಡ್ಕೊಳತ್ತೀನಿ. ನೀವು ಕೂಡ ಇದೇ ಥರ ಮಾಡಿರಿ. ನೇಲ್ ಪಾಲಿಷ್ ಅಂತ ಎಲ್ಲರ ಮನೆಗೆ ಕಾಮನ್ ಆಗಿ ಇದ್ದೇ ಇರ್ತದೆ ಎಲ್ಲರ ಮನ್ಯಾಗ. ನೇಲ್ ಪಾಲಿಷ್ಲಿಂದ ಈ ಥರ ದಾರ ಶಾರ್ಪ್ ಮಾಡ್ಕೊಂಡೆ ಅಂದ್ರೆ ಐತ್ರಿ, ಫುಲ್ ಕರಿಮಣಿ ಪೆನ್ಸೋದು ಆಗತನ ಹಂಗೆ ಇದ್ದು ಬಿಡ್ತದೆ, ಬಿಡೋದೇ ಇಲ್ಲ. ಈಗ ಹೊರಗಡೆ ಎಲ್ಲ ಈಗ ನಾವು ಪೆನ್ಸ್ಲಕ್ಕೆ ಕೊಡಬೇಕು ಅಂದ್ರೆ ಒಂದು ತಾಳಿ ಪೆನ್ಸ್ಲಕ್ಕೆ 100 ರುಪೀಸ್ ಹಂಗೆ ಅದ ರೀ. ಅಷ್ಟು ದುಡ್ಡು ಖರ್ಚು ಮಾಡೋ ಬದಲು ನಾವು ಮನ್ಯಾಗ ಹೆಂಗಾದ್ರೂ ಖಾಲಿ ಕೂಡ್ತೇವೆ, ನಾವು ಪೇಣಿಸ್ಕೊಂಡೇವು ಅಂದ್ರೆ ಅಷ್ಟಾದರೂ ಉಳಿತಾಯ ಮಾಡ್ಬೋದು ನಾವು. ಹಂಗಂತೇಳ್ಬಿಟ್ಟು ನಾನು ಒಂದು ಸತಿನೂ ಹೊರಗೆಲ್ಲ ಪೇಣಿಸ್ಕೊಂಡು ಬಂದಿಲ್ಲ ರೀ. ನಾ ಮನ್ಯಾಗ ಹೆಂಗಾದ್ರೂ ಖಾಲಿನೇ ಕೂಡ್ತೆ, ಯಾಕೆ ದುಡ್ಡು ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನೇ ಪೇಣಿಸ್ಕೋತೀನಿ. ಹಾಗೆ ಡೆಲಿವರಿ ಆದ್ಮೇಲೆ ಪೇಣಿಸ್ಕೋಬೇಕಂತ್ರಿ, ನಾನು ಪೇಣಿಸ್ಕೊಂಡಿದ್ದಿಲ್ಲ. ಅದು ನಿನ್ನೆ ನೈಟ್ ಇಳೀತು ತಾಳಿ, ನಾವು ಇಳೀತು ಅಂತೀವಿ ರೀ. ಹಂಗಂಥೇಳಿ ಇವತ್ತು ಪೇಣಿಸ್ಕೊಳತ್ತೀನಿ. ಹಾಗೆ ವಿಡಿಯೋನೂ ಮಾಡೋದಾಗ್ತದೆ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ ಫ್ರೆಂಡ್ಸ್. ನೋಡಿರಿ ಈಗ ಎಷ್ಟು ಮಸ್ತ್ ಹೊಂಟವ ಅಂತ ಹೇಳ್ಬಿಟ್ಟು. ಮಣಿ ಬರೀಕಿರಲಿ, ದೊಡ್ಡ ಇರಲಿ, ಸಣ್ಣ ಇರಲಿ, ಸೈಜ್ ಯಾವುದಿದ್ರೂ ದಾರದಾಗೆಲ್ಲ ಈಸಿಯಾಗಿ ಹೊಂಟವ್ರಿ. ನಾ ನೇಲ್ ಪಾಲಿಷ್ಲಿಂದ ಹಚ್ಕೊಳತ್ತಾರ. ನನ್ನ ಮಗನೂ ಅಳ್ಳತ್ತೀನಿ ರೀ. ಹಂಗಂತ ಹೇಳ್ಬಿಟ್ಟು ನಡ್ಬರ್ಕ್ ಎದ್ದು ಹೋಗು ಎದ್ದು ಹೋಗು ಮಾಡ್ಲತ್ತಿದ್ದು ನಾನು. ಒಂದು ಸೈಡ್ ನಮ್ಮ ಅಕ್ಕ, ಒಂದು ಸೈಡ್ ನಾನು, ಜಲ್ದಿ ಆಗ್ತದೆ ಅಂತ ಹೇಳ್ಬಿಟ್ಟು ಪೇಣಿಸ್ಲತ್ತಿದ್ದೆವು. ಈಗ ಎಷ್ಟೋ ಜನಕ್ಕೆ ಮಂಗಳಸೂತ್ರ ಡಿಸೈನ್ ಡಿಸೈನಾಗಿ ಪೇಣಿಸ್ಕೊಂಡು ಹಾಕೋಬೇಕು ಅಂತ ಅನಿಸ್ತದ್ರಿ. ಒಂಥರ ಹಂಗೆ ಒಂಥರ ಹಿಂಗೆ ಬೇರೆ ಬೇರೆ ಥರ ಡಿಸೈನ್ ಹಾಕೋಬೇಕು ಅಂತ ಅನಿಸ್ಬಿಡ್ತದೆ. ಈಗ ಎಷ್ಟೋ ಜನ ಮನ್ಯಾಗ ಖಾಲಿ ಇದ್ರೂ ಕೆಲವೊಬ್ರಿಗೆ ಪೇಣಿಸ್ಲಾಕ ಬರೋದಿಲ್ಲ ರೀ ಮಂಗಳಸೂತ್ರ. ಈಸಿ ಅಂತ ಅನಿಸ್ತದೆ ನಾವು ನೋಡಿದ್ರೆ, ಬಟ್ ಕೆಲವೊಬ್ರಿಗೆ ಹೆಂಗೆ ಪೇಣಿಸ್ಬೇಕು ಹೆಂಗಿಲ್ಲ ಫುಲ್ ಕನ್ಫ್ಯೂಸ್ ಆಗಿರ್ತದೆ. ಈಗ ಆ ಥರ ಇತ್ತು ಅಂದ್ರೆ ನೀವು ಇದೇ ಕೆಲಸನೂ ಮಾಡ್ಬೋದು ರೀ. ಯಾಕಂದ್ರೆ ಇವೇನು ಡೈಲಿ ಬರೋದಿಲ್ಲ ಏನಿಲ್ಲ. ನಮ್ಮ ಮನ್ಯಾಗ ಖಾಲಿ ಕೂಡೋ ಬದ್ಲು ಈಗ ಹೊರಗೆ 100 ರುಪೀಸ್ ತೊಗೊಂಡು ಪೇಣ್ಸ್ಕೊಡೋ ಬದ್ಲು ನಾವು ಮನ್ಯಾಗ ಸ್ವಲ್ಪ ರೊಕ್ಕ ಆಯಿತು, ಹೊರಗಿನ್ಕಿಂತ ಒಂದು 20 ರೂಪಾಯಿ ಹಂಗೆ ಕಡಿಮೆ ತೊಗೊಂಡು ಪೇಣ್ಸ್ಕೊಡ್ಬೋದು. ಅದು ನಮಗೊಂದು ರೀತಿಲಿ ನಮಗೆ ಯೂಸ್ನೂ ಆಗ್ತದೆ, ಹಾಗೆ ನಾವು ದುಡ್ಡು ಗಳಿಸಿದಂಗೂ ಆಗ್ತದೆ ರೀ. ಈ ಥರನೂ ಮಾಡ್ಬೋದು ನಾವು ಮನ್ಯಾಗ ಖಾಲಿ ಕುಂತು ಕೂಡೋ ಬದಲು. ಎಷ್ಟೋ ಜನ ಮಂಗಳಸೂತ್ರ ಪೇಣ್ಸಿ ಪೇಣ್ಸಿ ಪೇಣಿಸ್ತಾರೆ ರೀ. ಅವ್ರದ್ದು ಏನಂತಾರೆ, ಅವ್ರ ಕೆಲಸನೇ ಅದೇ ಆಗಿಬಿಡ್ತದೆ, ಅವ್ರ ಮಂಗಳಸೂತ್ರ ಪೇಣ್ಸೋದೆ. ಈ ಥರ ಎಲ್ಲ ಕೆಲಸ ಮಾಡ್ಬೋದು ಫ್ರೆಂಡ್ಸ್. ನಾವು ಮನ್ಯಾಗ ಖಾಲಿ ಕುಂತಿದ್ದೇವೆ ಅಂತ ನಾವು ಅನ್ಕೋತೇವೆ, ಬಟ್ ಕೆಲಸ ಮಾಡೋರಿಗೆ ಮನ್ಯಾಗಿರಲಿ ಹೊರಗೆ ಹೋಗಲಿ ಎಲ್ಲಿದ್ರೂ ಕೆಲಸ ಮಾಡೋರಿಗೆ ನಮ್ಮ ಹತ್ರ ಟ್ಯಾಲೆಂಟ್ ಇತ್ತು ಅಂದ್ರೆ ನಾವು ಏನು ಕೆಲಸ ಮಾಡಲಿ ಏನಿಲ್ಲ ಅಂತ ಅನ್ಸ್ಬಿಡ್ತದೆ. ಈ ಥರನೂ ನಾವು ಮಾಡ್ಬೋದು ರೀ. ಇದ್ರಲಿಂದ ನಾವು ದುಡ್ಡು ಮಾಡ್ಬೋದು.
ಫ್ರೆಂಡ್ಸ್, ಈ ಟೈಮಿಗೆ ನನ್ನ ಮಗನೂ ಅಳ್ಳತ್ತೀನಿ ರೀ. ಕೆಲವೊಂದು ಸತಿ ಭಾಳ ಅಂದ್ರೆ ಭಾಳ ಚಂದ ಮಕ್ಕೋತಾನ ಅವ, ಹಾಲು ಕುಡಿದು ಮಲ್ಕೋತಾನೆ ರೀ. ಬಟ್ ಇವತ್ತು ಅದು ಏನೋ ಅಂತಾರಲ್ಲ ರೀ, ಕೆಲಸ ಇದ್ದಿದ್ದ ದಿನಾನೇ ಮಕ್ಕಳು ಅಳ್ತಾವಂತ. ನಾವೇನೋ ಮಾಡಬೇಕು ಅಂದ್ರೆ ಅವ್ರು ಏನನ್ನೇ ಮಾಡ್ಕೊಡಲ್ಲ ರೀ, ಅಳ್ತಾನೆ ಇರ್ತಾರೆ. ಆ ಥರ ಆಗ್ಯದ ಈಗ ನನ್ನ ಪರಿಸ್ಥಿತಿ. ಈಗ ನಾಳೆಗೆ ಪೇಣ್ಸ್ಕೊ ಮಮ್ಮಿ ಅಂದೆವು ಅಂದ್ರೆ ಈಗ ಇದು ಮಂಗಳಸೂತ್ರ ಏನು ಇರ್ತದಲ್ಲ ರೀ, ಪೇಣಿಸ್ಲಾಕ ನಿಂತಿದ್ಮೇಲೆ ಒಂದು ನೈಟ್ ಹಾಗೆ ಇಕ್ಬಾರ್ದಂತ. ಎಷ್ಟೇ ತಡ ಆಗಲ್ಯಾಕ, ಎಷ್ಟೇ ಜಲ್ದಿ ಆಗಲ್ಯಾಕ, ಬಟ್ ಅದು ಪೇಣ್ಸಿ ಕೊಳ್ಳಾಗ ಹಾಕೊಲೇಬೇಕಂತ್ರಿ ನಾವು. ಪೇಣ್ಸಿ ಅರ್ಧ ಪೇಣ್ಸಿ ಅರ್ಧ ಹಾಗೆ ಇಕ್ಕಿ ಮತ್ತು ನಾಳೆಗೆ ಪೇಣ್ಸಮ್ಮಿ ಅಂದ್ರೆ ಬರಲ್ಲಂತ್ರಿ. ಯಾಕಂತ ನಂಗೂ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಹೇಳ್ತಾರೆ ಹಿರಿಯರು, ಹಾಗೆ ಇಕ್ಬಾರ್ದು, ಅರ್ಧ ಪೇಣ್ಸಿ ಅರ್ಧ ಒಂದು ನೈಟ್ ಹಾಗೆ ಇಕ್ಬಾರ್ದು ಅಂತಾರೆ. ಅದಕ್ಕೆ ಇವತ್ತು ಇಳ್ತೇವೆ ಅಂದ್ರೆ ಪೇಣ್ಸಲ್ಗತ್ಲೆ ಹಾಗೆ ತೆಗ್ದಿಡ್ರಿ, ಯಾವಾಗ ಐತೋ ಅವಾಗ ಪೇಣ್ಸ್ಕೊರ್ ಅಂತಾರೆ. ಬಟ್ ಅರ್ಧ ಪೇಣ್ಸಿ ಅರ್ಧ ಹಾಗೆ ಇಕ್ಬಾರ್ದು ಅಂತಾರೆ ರೀ ಒಂದು ನೈಟು. ಹಂಗಂತ ಹೇಳ್ಬಿಟ್ಟು ಅವನಿಗೆ ತೊಗೊಂಡು ಸ್ವಲ್ಪ ಪೇಣಿಸ್ದೆ, ಹಾಗೆ ಅವ ಆಡ್ಲತ್ತೀನಿ ರೀ. ಹಾಗೆ ನನ್ನ ಮಗನಿಗೂ ನಮ್ಮ ಮಮ್ಮಿ ಕೊಟ್ಟು ಸ್ವಲ್ಪ ಪೇಣ್ಸಿದ್ದೀನಿ ನೋಡಿರಿ. ಈ ಥರ ಪೇಣ್ಸೋದಾಗ್ಯದ ಫ್ರೆಂಡ್ಸ್. ನನ್ನ ಮಗ ಅಳಸಲಿಂದ ಸ್ವಲ್ಪ ನನ್ನ ಸೈಡಿಂದು ಲೇಟ್ ಆಗ್ಯದ ರೀ. ನಮ್ಮ ಅಕ್ಕ ಜಲ್ದಿನೇ ಪೇಣ್ಸೋದಾಗ್ಯದ ನಮ್ಮ ಅಕ್ಕಂದು. ಈಗ ನಾನು ಪೇಣಿಸ್ತೀನಿ. ನಾನು ಪೂರ್ತಿ ಪೇಣ್ಸಿದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಒಂದು ಸೈಡಿಂದ ಪೂರ್ತಿ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿರಿ, ಒಂದು ಸೈಡಿನ ಕಂಪ್ಲೀಟ್ ಆಗ್ಯದ್ರಿ. ಈಗ ನಾನು ತಾಳಿ ಹಾಕ್ತಿದ್ದೀನಿ, ನೀವು ನೋಡ್ತಿರ್ಬೋದು, ತಳಗೆ ಇಕ್ಕಿದ್ದೀನಿ. ನನಗಂತೂ ಚಂದ ಕಾಣತ್ತದ ಫ್ರೆಂಡ್ಸ್. ಹಾಗೆ ಇದು ಬಂಗಾರ ಮಣಿ ಏನವಲ್ರಿ, ಅವು ಸ್ವಲ್ಪ ಕಂಬಿದ್ದೆವು, ಮುಂದೂ ಸ್ವಲ್ಪ ಕರಿಮಣಿ ಅದನ್ನು ಹಾಕಿನಿ. ಯಾಕಂದ್ರೆ ಸೈಡ್ ಇರ್ತದಲ್ರಿ ತಾಳಿ, ಅದು ಒಳಗಿರ್ತದೆ. ಕೆಲವೊಂದು ಸತಿ ಈಗ ಕಾಣ್ದ್ರೂ ಏನಾಗೋಲ್ಲ. ತಾಳಿ ಮ್ಯಾಲ್ಗಡೆ ಜಾಸ್ತಿ ಹಾಕಲ್ರಿ ನಾವು, ಯಾಕಂದ್ರೆ ಮಂಗಳಸೂತ್ರ ತೋರಿಸ್ಬಾರ್ದು ಅಂತಾರೆ. ಹಂಗಂತ ಹೇಳ್ಬಿಟ್ಟು ಇದು ಕಾಣಲ್ಲ ಅಂತ ಹೇಳ್ಬಿಟ್ಟು ತಾಳಿ ಕಡೆ ಸ್ವಲ್ಪ ಹಂಗೆ ಲಾಸ್ಟಿಗೆ ಸ್ವಲ್ಪ ಕರಿಮಣಿ ಹಾಕಿದೆ ರೀ. ಬಂಗಾರ ಮಣಿ ಇನ್ನೊಂದು ಸ್ವಲ್ಪ ಇದ್ರೆ ಚೆನ್ನಾಗಿರ್ತಿತ್ತು, ಬಟ್ ಸಾಕಾಗಿಲ್ಲ ಅಂಥೇಳಿ ಈ ಥರ ಮಾಡ್ತಿದ್ದೀನಿ ನಾನು. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತದ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ನಾನು ನಿಮಗೆ ಹಾಕೊಂಡು ತೋರಿಸ್ತೀನಿ ರೀ. ನೋಡಿರಿ, ಈಗ ಒಂದು ಸೈಡಿನ ರೆಡಿ ಆಗ್ಯದ ಕರಿಮಣಿ ಬಂಗಾರ ಮಣಿ ಅವೆಲ್ಲ ಹಾಕೋದು. ಈಗ ನಾನು ತಾಳಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಒಂದು ಸೈಡಿನ ಕಂಪ್ಲೀಟ್ ಆಗ್ಯದ ಫ್ರೆಂಡ್ಸ್. ನೀವು ನೋಡಿರಿ, ನಾನು ನಿಮಗೆ ಈಗ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತದ ಫ್ರೆಂಡ್ಸ್. ನಂಗಂತೂ ಭಾಳ ಇಷ್ಟ ಆಯಿತು. ಹಾಕೊಂಡಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣ್ತದ್ರಿ. ನೋಡಿರಿ, ಈ ಥರ ಬಂದದ. ನಂಗಂತೂ ಭಾಳ ಇಷ್ಟ ಆಯಿತು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಹಾಕೊಂಡಿದ್ದಾಗೆಲ್ಲ ಹೊಸ ಹೊಸ ರೀತಿ ಟ್ರೈ ಮಾಡ್ಬೇಕ್ರಿ. ಒಂದೇ ಥರ ಹಾಕೊಂಡು ಹಾಕೊಂಡು ಬೇಜಾರಾಗ್ಬಿಡ್ತದಲ್ರಿ. ಈ ಥರ ಹೊಸ ಹೊಸ ಡಿಸೈನ್ದಾಗ ಹಾಕೊಂಡು ನೋಡಬೇಕು, ನಮಗೂ ಗೊತ್ತಾಗ್ತದೆ ಯಾವ ಥರ ನಮಗೆ ಚಂದ ಕಾಣ್ತದೆ, ಯಾವ ಥರ ಆದರೂ ಒಪ್ತದ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಇನ್ನೊಂದು ಸೈಡ್ ನಾವು ಪೇಣಿಸ್ತೇವೆ ನಾವು.
ಅಂದ್ರೆ ಭೀ ಕೇಳಲ್ಲ ನಮ್ಮ ಗೊತ್ತದ ಆಯಿತು. ಮತ್ತು ದಿನ ಈ ದಿನ ಆಯ್ತು, ಒಂದು ದಿನ ಇಸ್ಕಿರಿ
ಆಗ್ಲಿತ್ತಿದೆ.
ಫುಲ್ಲ ಹೇಳ್ಬೇಕು. ಈಗ ಉಗುರು ಪಾಲಿಸ್ ಹಚ್ಚು ಅನ್ಬೇಕು, ಬರ್ತದೆ.
ನಾನು ನೋಡಮ್ ಪಲ್ಯ ಬೆಲ್ಲದ ಮನೆ ಹಾಕಿ ನೋಡ್ಬೇಕಾ?
ಹೀ ಹಿಂಗಂದ್ರೆ ಕಲಿಬೇಕು. ಹಿಂಗಂದ್ರೆ ಫೋನ್ ನೋಡೋದು.
ಪಲ್ಯ ಬೆಲ್ಲದ ಮನೆ ಫ್ರೆಂಡ್ಸ್ ನೋಡ್ರಿ, ಫೈನಲಿ ಈ ಥರ ಪೇಣಿಸ್ಕೊಂಡಿದ್ದೆ ರೀ. ಮತ್ತು ಚಂದ ಕಾಣತ್ತದ ಫ್ರೆಂಡ್ಸ್, ಮಸ್ತ್ ಕಾಣತ್ತದ ರೀ. ಈ ಥರ ಪೇಣ್ಸಿದಾಗ ಒಂದೊಂದು ಸತಿ ಬೇರೆ ಬೇರೆ ಟೈಪ್ ಪೇಣಿಸ್ಕೊಂಡೆ ಅಂದ್ರೆ ನಮಗೂ ಗೊತ್ತಾಯ್ತದ ರೀ ಯಾವ ಥರ ಪೇಣಿಸ್ಬೇಕಂತೇಳಿ. ಹಾಗೆ ನಮಗೆ ಎಲ್ಲ ರೀತಿ ಹಾಕೊಂಡೆ ಅಂದ್ರೆ ನಮಗೂ ಚಂದ ಯಾವ್ದು ಚಂದ ಕಾಣ್ತದೆ ಯಾವುದಿಲ್ಲ ಅಂಥೇಳಿ ಗೊತ್ತಾಗ್ತದೆ ರೀ. ನೋಡಿರಿ, ಈ ಥರ ಬಂದದ. ಈಗ ನೋಡಿರಿ, ಈ ಕಡೆ ಕಡೆಗೆ ಒಂದು ಗಂಟು, ಈ ಕಡೆ ಕಡೆಗೆ ಒಂದು ಗಂಟು ಹಾಕ್ಬೇಕೀಗ.
ಪೇಣ್ಸ್ಲಾಕ ಕೊಟ್ರೆ ಶಂಬರ್ ರೂಪಾಯಿ ಭೀ ಪೇಣಿಸ್ತಾರೆ ರೀ.
ನಾವು ಮನೆ ಕುಂತಿದ್ದು ಬಿಸ್ನೆಸ್ ಭೀ ಮಾಡ್ಬೋದು ಫ್ರೆಂಡ್ಸ್, ಖಾಲಿ ಕುಂತಿದ್ದರೆಲ್ಲ ಮಾಡ್ಬೋದು. ಈಗ ನಾವೆಲ್ಲ ಈಗ ಹೊರಗೆ ಪೆಣ್ಸ್ಕೊಂಡು 100 ರೂಪಾಯಿ ಕೊಡೋ ಬದ್ಲು ನಾವೇ ಇನ್ನೊಬ್ರದ್ದು ತಾಳಿ ತೊಗೊಂಡು ಪೆಣ್ಸಿ ಅವ್ರ ಬೆಲಿನ ರೊಕ್ಕಕ್ಕೆ ತೊಗೋಬೇಕು ರೀ. ಹೊರಗೆಲ್ಲ 100 ರೂಪಾಯಿ ತೊಗೋತಾರಂದ್ರೆ ಒಂದು 50 ರೂಪಾಯಿ ತೊಗೋಬೇಕು. ಇದಕ್ಕೇನು ಜಾಸ್ತಿ ಟೈಮ್ ಹತ್ತಲ್ಲ ರೀ. ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಒಂದು ಗಂಟೆದಾಗ ಆಗೇ ಹೋಗ್ತದೆ. ನೋಡಿರಿ, ಈ ಥರ ಚಂದ ಮಣಿಗೆ ಹತ್ತಿ ಗಂಟು ಹಾಕಬೇಕು.
ಕೈ ಪೆಲ್ಲ ಮ್ಯಾಕ್ ಹಿಡಿ.
ಹಿಡ್ದೇ ಕಾಣುತ್ತಿತ್ತು.
ಏನು ಕಾಣತ್ತಿದೆ ಇಲ್ಲಿ ತುಂಬಲ್ಲಿ.
ಈ ಕಡೆನೂ ಗಂಟು ಹಾಕಿದಾಯ್ತು. ಈಗ ಇದನ್ನು ಆಯಿತು. ಈಗ ಸರಿ ಈಗ ತೊಗೋತೀನಿ ರೀ ಅನ್ಸತಿ ನಾನು. ಈಗ ಇವು ಅಷ್ಟು ನಾಲ್ಕು ಪದರ ಕೂಡ್ಸಿ ಮತ್ತೊಂದು ಗಂಟು ಹಾಕ್ಬೇಕು ರೀ. ಫ್ರೆಂಡ್ಸ್, ಇಲ್ಲಿ ನಿಮಗೇನಾದರೂ ಸೈಜ್ ಕಮ್ಮಿ ಆಗ್ಯದ, ಹೈಟ್ನ ಕಡಿಮೆ ಆಗ್ಯದ ಅಂದ್ರೆ ಇಲ್ಲಿ ನೀವು ಕರಿಮಣಿ ಸ್ವಲ್ಪ ಜಾಸ್ತಿ ಹಾಕೋರಿ ಹಿಂದೆ, ಕರೆಕ್ಟ್ ಆಗ್ತದೆ.
ಇವ ಅವ ಮಮ್ಮಿ.
ಒಂದೆರಡು ಚಂದ ಮಜ್ಬೂತ್ ಹಾಕ್ಬೇಕ್ರಿ ಗಂಟು, ಎಲ್ಲಿ ಭೀ ಉಚ್ಚಲ್ಲ.
ಮತ್ತು ಬರಿ.
ಪೆಂಚಿಂಗ್.
ಆ ಇಲ್ಲಮ್ಮ.
ನೋಡ್ರಿ.
ನೀ ಎಕಡೋ, ಇದು ಎಕಡೋ, ಯಾವ್ದು ಎಕಡೋ, ಯಾವ್ದು ಎಕಡೋ ಏನೋ.
ಕಡೆ ಭೀ ಬೇಕಿಲ್ಲ.
ಫ್ರೆಂಡ್ಸಿಗೆ ತಂದು ಕೊಡ.
ಫ್ರೆಂಡ್ಸ್ ನೋಡ್ರಿ, ಈಗ ಇದಕ್ಕೆ ಸ್ವಲ್ಪ ಕಡೆ ಬಿಲಿಂದ ಇದು ಮಾಡ್ತೀನಿ ರೀ. ಹಂಗಿದ್ರೆ ಜಲ್ದಿ ಉಚ್ಚಲ್ಲ.
ಹ್ಞೂ.
ಹಾಕುನೆ ಎಲ್ಲ ತೋರಿಸ್ಬೇಕು.
ಅಯ್ಯಾಕ.
ಕಟ್ತೆ, ಐತಾರ ದಿನ ಕಟ್ತೆ ಅಂದ್ರೆ ಕಟ್, ತೆಗಿತೆ ಅಂದ್ರೆ ತೆಗಿ. ಕರಿ ಕರಿ ಕಟ್ಟಬೇಕು. ಹಿಂಗೆ ಓದಿತ್ತಾರೇನ? ಹ್ಯಾಂಗೆ ಒರ್ಸ್ಬೇಕಮ್ಮ? ಹಿಂಗೆ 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 ನಾ ಒರ್ಸ್ರ ಭೀ ಆತಿ ಅಂದ್ರೆ ಆಯಿ ಸುಳ್ಳು ಹೇಳ್ತಾಳ ಅಂದ್ರೆ.
ಏನು?
ಆ ಇಲ್ಲಮ್ಮ, ಆ ಇಲ್ಲ.
ಒರ್ಸ್ಲಾಕ ಬಂತು ಅಂದ್ರೆ ಈಗ ಒರ್ಸ್ಬೋದು.
ಓಯ್.
ಏನು ಒರ್ಸಿಲ್ಲ ನಾ, ಇನ್ನೂ ಚಂದ ಒರೆಸ್ತಿ ಹೇಳ್ಬೇಕಂದ್ರೆ.
ಇದೊಂದು
ಬುಷ್ ಹಾಕರ್ ಹಿಂಗ, ಹಂಗೆ ಹಾಕರ್ ಬುಷ್ ಬುಷ್.
ಈಗ ನೋಡ್ರಿ, ನಾನು ಹಾಕೋತೀನಿ.
ಬೇಕಂತ ಯಾಕೆ ಕಟ್ತಿ ಅಳಸು?
ಚಂದ ಕಾಣತ್ತದಿಲ್ಲ ಮಮ್ಮಿ ಪೈಲೆದ್ಕಿಂತ? ಸೀರೆ ಉಟ್ಕೊಂಡ್ರೆ ಚಂದ ಕಾಣ್ತದ ಖರೆ.
ಮತ್ತು ಅಯ್ ಅಯ್, ಯಾಕೆ ತೆಗಿತಿ ತೆಗಿತೆ? ನಿಂದು ನಿಂದು ನಿಂದು, ನಾ ಬಿ ತೆಗ್ಯಾರ ಹೇಳ್ತಿದ್ದೆ. ನಿಂದು ನಿಂದು, ನಾ ಬಿ ತೆಗಿತೆ ತೆಗಿತೆ.
ಫ್ರೆಂಡ್ಸ್, ಆಯ್ತು ರೀ, ತಾಳಿ ಪೋಣ್ಸೋದು ನೋಡ್ರಿ ಹಾಕೊಂಡಿನಿ, ಭಾಳ ಮಸ್ತ್ ಕಾಣತ್ತದ ರೀ. ಸಾರಿ ಮೇಲೆ ಇನ್ನೂ ಚಂದ ಕಾಣ್ತದೆ. But daily wear nighty dress ಅದನ್ನ ಇರ್ತದಲ್ಲ ರೀ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.